ಕರ್ತವ್ಯ ನಿರತ ಸರ್ಕಾರಿ ಅಧಿಕಾರಿಗೆ ಥಳಿಸಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಬರ್ತಾ ಇದೆ. ಇನ್ನು ಕರ್ತವ್ಯ ನಿರತ ಸರ್ಕಾರಿ ಅಧಿಕಾರಿಗೆ ಥಳಿಸಿರುವಂತಹ ಘಟನೆ ನಡೀತಾ ಇದೆ. ಬುದ್ಧಿವಾದ ಹೇಳಿದ್ದಕ್ಕೆ ಕಿಡಿಗೇಡಿಗಳು ಸರ್ಕಾರಿ ಅಧಿಕಾರಿಗೆ ಥಳಿಸಿದ್ದಾರೆ. ಹುಬ್ಬಳ್ಳಿ ತಾಲೂಕಿನ ಅದರಗುಂಚಿ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಮದ್ಯಪಾನ ಮಾಡದಂತೆ ಬುದ್ಧಿ ಹೇಳಿದ್ದಕ್ಕೆ ತೀವ್ರ ಹಲ್ಲೆಯನ್ನ ನಡೆಸಿದ್ದಾರೆ. ಗ್ರಾಮ ಆಡಳಿತಾಧಿಕಾರಿ ಮೇಲೆಯೇ ಹಲ್ಲೆಯನ್ನ ನಡೆಸಿದ್ದಾರೆ. ಆಧಾರ್ ಕಾರ್ಡ್ ಸೀಡಿಂಗ್ ಮುಗಿಸಿ ತೆರಳುತ್ತಿದ್ದಾಗ ಕೃತ್ಯ ನಡೆದಿರುವಂತದ್ದು. ಮೊಹಮ್ಮದ್ ಸಾಬ್ ನದಾಫ್, ದಿವಾನ್ ಸಾಬ್ ಹಲ್ಲೆ ಮಾಡಿದವರಾಗಿದ್ದಾರೆ. ಅಧಿಕಾರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ನಂತರ ಥಳಿಸಿರುವಂತದ್ದು. ಕಿತ್ತುಕೊಂಡು ತಲೆ, ಕಣ್ಣಿನ ಭಾಗಕ್ಕೆ ಹಲ್ಲೆಯನ್ನ ಮಾಡಿದ್ದಾರೆ. ಗ್ರಾಮ ಆಡಳಿತ ಅಧಿಕಾರಿ ಕಿಮ್ಸ್ ಆಸ್ಪತ್ರೆಗೆ ಅವರನ್ನ ರವಾನಿಸಿದ್ದು ಚಿಕಿತ್ಸೆ ಕೂಡ ಪಡಿತಾ ಇದ್ದಾರೆ. ಈ ಸಂಬಂಧ ಹುಬ್ಬಳ್ಳಿ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿರುವಂತದ್ದು. ಏನೋ ಕರ್ತವ್ಯ ನಿರತ ಸರ್ಕಾರಿ ಅಧಿಕಾರಿಯ ಮೇಲೆ ಹಲ್ಲೆ ನಡೆಸಿರುವಂತಹ ಘಟನೆ ಹುಬ್ಬಳ್ಳಿ ತಾಲೂಕಿನ ಅದರಗುಂಚಿ ಗ್ರಾಮದಲ್ಲಿ ಶುಕ್ರವಾರ ರಾತ್ರಿ ನಡೆದಿರುವಂತದ್ದು. ಹುಬ್ಬಳ್ಳಿ ಸರ್ಕಾರಿ ಕಚೇರಿಯ ಮುಂಭಾಗದಲ್ಲಿ ಮದ್ಯಪಾನ ಮಾಡ್ತಾ ಇದ್ದಂತ ವ್ಯಕ್ತಿಗಳಿಗೆ ಬುದ್ಧಿವಾದ ಹೇಳಿದ್ದಕ್ಕೆ ಅಧಿಕಾರಿ ಮೇಲೆಯೇ ಹಲ್ಲೆಯನ್ನ ಮಾಡಿದ್ದಾರೆ. ಮೊಹಮ್ಮದ್ ಸಾಬ್ ನದಾಫ್, ದಿವಾನ್ ಸಾಬ್ ಹಲ್ಲೆ ಮಾಡಿರುವವರಾಗಿದ್ದಾರೆ. ಇಬ್ಬರ ವಿರುದ್ಧ ಹುಬ್ಬಳ್ಳಿ ಪೊಲೀಸ್ ಠಾಣೆಯಲ್ಲಿ ಕೇಸ್ ಕೂಡ ದಾಖಲಾಗಿದೆ. ಇನ್ನು ಗಾಯಗೊಂಡ ಗ್ರಾಮ ಆಡಳಿತಾಧಿಕಾರಿಯನ್ನ ಕೂಡಲೇ ಕಿಮ್ಸ್ ಆಸ್ಪತ್ರೆಗೆ ರವಾನಿಸಲಾಗಿದೆ. ಚಿಕಿತ್ಸೆ ಕೂಡ ಅವರಿಗೆ. ಆರೋಪಿಗಳ ವಿರುದ್ಧ ಹುಬ್ಬಳ್ಳಿ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಕೇಸ್ ಕೂಡ ದಾಖಲಾಗಿದೆ. ಇನ್ನು ತನಿಖೆಯನ್ನು ಕೂಡ ಕೈಗೊಂಡಿದ್ದಾರೆ. ಹುಬ್ಬಳ್ಳಿ ತಾಲೂಕಿನ ಅದರಗುಂಚಿ ಗ್ರಾಮದ ಗ್ರಾಮ ಆಡಳಿತ ಅಧಿಕಾರಿ ಮೇಲೆಯೇ ಹಲ್ಲೆಯನ್ನ ಮಾಡಿರುವಂತದ್ದು. ಬುದ್ಧಿವಾದ ಹೇಳಿದ್ದಕ್ಕೆ ಹಲ್ಲೆಯನ್ನ ಮಾಡಿದ್ದಾರೆ. ಇನ್ನು ಆರೋಪಿಗಳನ್ನು ಕೂಡ ಬಂಧಿಸಲಾಗಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಆರೋಪಿಗಳು ಏನಿದ್ದಾರೆ ಅವರುಗಳನ್ನ ಬಂಧಿಸಲಾಗಿದೆ. ಒಂದು ಬುದ್ಧಿವಾದವನ್ನ ಹೇಳಿದ್ದಕ್ಕೆ, ಧೂಮಪಾನವನ್ನ ಮಾಡುವಂತ ಸಂದರ್ಭ ಧೂಮಪಾನವನ್ನ ಮಾಡಬೇಡಿ ಅಂತ ಬುದ್ಧಿ ಹೇಳಿದ್ದಕ್ಕೆನೆ ಗ್ರಾಮ ಆಡಳಿತಾಧಿಕಾರಿಗೆನೆ ಈಗ ಹಲ್ಲೆಯನ್ನ ಮಾಡಿದ್ದಾರೆ ಅಂತ ಅಂದ್ರೆ ಏನು ಜನರಿಗೆ ಭಯನೇ ಇಲ್ವಾ ಅಧಿಕಾರಿಗಳನ್ನ ಕಂಡ್ರೆ? ಒಂದು ಬುದ್ಧಿ ಹೇಳಿದ್ದೆ ತಪ್ಪಾಯ್ತಾ ಹಾಗಾದ್ರೆ? ಯಾಕೆ ಇಷ್ಟೊಂದು? ಅದು ಬೈಕ್ನ ಪಾರ್ಟ್ಸ್ಗಳೇನಿದೆ ಅದನ್ನ ಕಿತ್ಕೊಂಡು ತಲೆಗೆ ಮತ್ತೆ ಕಣ್ಣಿನ ಭಾಗಕ್ಕೆ ಹಲ್ಲೆಯನ್ನು ನಡೆಸಿದ್ದಾರೆ. ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಕೂಡ ಕೇಸ್ ದಾಖಲಾಗಿರುವಂತದ್ದು.
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಅಪ್ಡೇಟ್ಸ್ ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ರಮೇಶ್ ಕೂಡ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಇನ್ನು ರಮೇಶ್, ಒಂದು ಬುದ್ಧಿಯನ್ನ ಹೇಳಿದ್ದಕ್ಕೆ ಅಧಿಕಾರಿಗಳ ಮೇಲೆ ಹಲ್ಲೆಗೆ ಮುಂದಾಗ್ತಾರೆ ಅಂತ ಅಂದ್ರೆ ಏನು, ಅಧಿಕಾರಿಗಳನ್ನ ಕಂಡ್ರೆ ಸ್ವಲ್ಪನೂ ಭಯ ಇಲ್ವಾ ಅಂತ?
Hubballi ತಾಲೂಕಿನ ಅದರಗುಂಚಿ ಗ್ರಾಮದ ಲೆಕ್ಕಾಧಿಕಾರಿಗಳಂತ ದೊಡ್ಡಮನಿಯವರು ಉತ್ತಾರದ ಸಂಬಂಧ ಕೆಲಸ ಮುಗಿಸ್ಕೊಂಡು, ಊರಲ್ಲೆಲ್ಲ ಕೆಲಸ ಮುಗಿಸ್ಕೊಂಡು ಸಾಯಂಕಾಲ ತಮ್ಮ ಕಚೇರಿಗೆ ಬಂದಿರುವಂತ ಸಂದರ್ಭದಲ್ಲಿ ವ್ಯಕ್ತಿಯಲ್ಲಿ ಎಣ್ಣೆ ಕುಡಿತಿರ್ತಾನೆ, ಸರಾಯಿ ಡ್ರಿಂಕ್ಸ್ ಮಾಡ್ತಿರ್ತಾನೆ. ಇಲ್ಲೆಲ್ಲ ಕುಡಿಬೇಡಪ್ಪ, ಇದು ಸರ್ಕಾರಿ ಕಚೇರಿ, ಇಲ್ಲೆಲ್ಲ ಕುಡಿಬಾರ್ದು ಅಂತ ಬುದ್ಧಿವಾದ ಹೇಳಿದ್ರೆ, ನಾವು ಒಬ್ಬನೇ ಕುಡಿತಾ ಇಲ್ಲ, ಎಲ್ಲರೂ ಕುಡಿತಾರೆ, ಎಲ್ಲರಿಗೂ ಬುದ್ಧಿ ಅಂತ ಹೇಳಿದಾನೆ. ನಾನು ಕಂಡ ತಕ್ಷಣ ಎಲ್ಲರಿಗೂ ಹೇಳ್ತಾನಪ್ಪ, ನೀವು ಇಲ್ಲಿ ಕುಡಿಬೇಡ ಅಂತ ಹೇಳಿ ಬುದ್ಧಿವಾದ ಹೇಳಿದ್ದಕ್ಕೆ ಅವನು ಹಾಗೂ ಅವನ ತಮ್ಮನಾದಂತ ದಿವಾನ್ ಸಾಬ್ ಅನ್ನೋನು ಅವನಿಗೆ ಬೈಕಿನಿಂದ ಚಾವಿ ಕಿತ್ತು ಕೀಯಿಂದ ಮುಖಕ್ಕೆ ಹಾಗೂ ಕಣ್ಣಿನ ಕೆಳಗೆ ತೀವ್ರವಾಗಿ ಹಲ್ಲೆ ಮಾಡಿರ್ತಾರೆ ರಚನಾ.
ಈಗ ಹೇಗಿದೆ ಅವರ ಆರೋಗ್ಯ ಸ್ಥಿತಿ?
ಹೌದು ರಚನಾ, ಈಗ ಅವ್ರನ್ನ ಅಲ್ಲಿ ಊರಿನ ಅದರಗುಂಚಿ ಗ್ರಾಮಸ್ಥರು ಸಂಬಂಧಿಸಿದ ಸರ್ಕಾರಿ ಕೆಎಂಸಿಗೆ ಅವ್ರನ್ನ ದಾಖಲು ಮಾಡಿದ್ದಾರೆ. ಅವ್ರಿಗೆ ಪ್ರಥಮ ಚಿಕಿತ್ಸೆ ಕೊಡಿಸಿ ಮನೆಗೆ ಕಳಿಸುವಂತ ಕಾರ್ಯ ಮಾಡಿದ್ದಾರೆ ರಚನಾ.
ಓಕೆ, ಜೊತೆಗೆ ಈಗ ಅವ್ರನ್ನ ಬಂಧಿಸಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಏನಾದ್ರು ಅಪ್ಡೇಟ್ಸ್ ಇದೆಯಾ?
ಹೌದು ರಚನಾ, ಹೌದು ರಚನಾ, ಇದಕ್ಕೆ ಸಂಬಂಧಪಟ್ಟಂತೆ ಹುಬ್ಬಳ್ಳಿ ಗ್ರಾಮೀಣ ಪೊಲೀಸ್ ಠಾಣೆ ಪೊಲೀಸ್ ಇನ್ಸ್ಪೆಕ್ಟರ್ ಅಣ್ಣ ಹಾಗೂ ತಮ್ಮನನ್ನ ಬಂಧಿಸಿ ಠಾಣೆಗೆ ಹೆಚ್ಚಿನ ವಿಚಾರಣೆಗೆ ಕರೆದುಕೊಂಡು ಹೋಗಿದ್ದಾರೆ ರಚನಾ.
ಅಲ್ಲ, ಇದಕ್ಕೆ ಈಗ ಈ ರೀತಿಯಾಗಿ ಹಲ್ಲೆ ಮಾಡಿರೋದ್ರಿಂದ, ಅದು ಅಧಿಕಾರಿಗಳ ಮೇಲೆ ಹಲ್ಲೆ ಮಾಡಿರೋದ್ರಿಂದ ಕ್ಷುಲ್ಲಕ ಕಾರಣಕ್ಕೆ ಈಗ ಮುಂದಿನ ದಿನಗಳಲ್ಲಿ ಒಂದು ರೀತಿಯಾಗಿ ಕ್ರಮಗಳನ್ನ ಈ ರೀತಿಯಾಗಿ ಅಧಿಕಾರಿಗಳ ಮೇಲೆ ಒಂದು ರೀತಿಯಾಗಿ ಹಲ್ಲೆಯನ್ನ ಮಾಡೋದು, ದೌರ್ಜನ್ಯ ಮಾಡೋದು, ಈ ರೀತಿಯಾಗಿ ಏನಾದ್ರೂ ಮಾಡಿದ್ರೆ ಮುಂದಿನ
ಹೌದು ರಚನಾ, ಹೌದು. ನೋಡು ರಚನಾ, ಈಗ ಏನಪ್ಪಾ ಅಂತಂದ್ರೆ ಸರ್ಕಾರಿ ಅಧಿಕಾರಿಗಳಿಗೆ ಬುದ್ಧಿ ಹೇಳಿದ್ರೆ ಸರ್ಕಾರಿ ಅಧಿಕಾರಿಗಳಿಗೆ ಹಲ್ಲೆ ಮಾಡುವಂತ ವ್ಯಕ್ತಿಗಳು ಇನ್ನು ಸಾರ್ವಜನಿಕರಿಗೆ ಬುದ್ಧಿ ಹೇಳಿದ್ರೆ ಅವ್ರ ಮೇಲೆ ಸುಮ್ಮನೆ ಇರುವಂತ ಪರಿಸ್ಥಿತಿ ಇಲ್ಲ. ಸರ್ಕಾರ ಅಧಿಕಾರಿಗಳ ಮೇಲೆ ಹಲ್ಲೆ ಮಾಡ್ತಾರೆ ಅಂದ್ರೆ ಅವ್ರಿಗೆ ರಕ್ಷಣೆ ಇಲ್ಲದಂತಾಗಿದೆ.
ಹೌದು.
ಇವರಿಗೆ ಯಾವುದೇ ರೀತಿ ಭಯ ಇಲ್ಲದಂಗಿದೆ. ನೋಡಪ್ಪ, ನಾವು ಮಾಡಿದ್ದೆ ಆಟ, ನಾವು ಹೋಗಿದ್ದೆ ರೂಲ್ಸ್ ಅನ್ನೋ ಒಂದ್ ಮಟ್ಟಿಗೆ ಒಂದಿಷ್ಟು ಜನ ನಡ್ಕೊಂತ ಪರಿಸ್ಥಿತಿ ಉಂಟಾಗಿದೆ ರಚನಾ.
ಹ್ಮ್ ಹ್ಮ್
ಹೀಗಾಗಿ ಇಲ್ಲಿ ಸರ್ಕಾರ ಅಧಿಕಾರಿಗಳಿಗೆ ರಕ್ಷಣೆ ಬೇಕಾಗಿದೆ.
ಹ್ಮ್
ಇನ್ನು ಮುಂದೆ ಇವರಿಗೆ ಒಂದ್ ರೀತಿ ಈಗ ಇವಾಗ್ಲೇ ಪೊಲೀಸ್ ಅಧಿಕಾರಿಗಳು ಇವರನ್ನು ಗಟ್ಟಿ ಕಾಣಿಸಿದ್ರೆ ಮುಂದೆ ಯಾವುದೇ ಸರ್ಕಾರಿ ಅಧಿಕಾರಿಗಳಾಗ್ಲಿ ಯಾವುದೇ ಅಧಿಕಾರಿಗಳಾಗ್ಲಿ ಅದು ಇವರು ಈ ರೀತಿ ಹಲ್ಲೆ ಮಾಡೋದಕ್ಕೆ ಹೋಗಲ್ಲ, ಒಂಥರ ಬಿಗಿ ಇರುತ್ತೆ ರಚನಾ.
ಹ್ಮ್ ಹ್ಮ್ ಹೌದು. ಓಕೆ ಓಕೆ, ಧನ್ಯವಾದ ರಮೇಶ್ ತಮ್ಮೆಲ್ಲ ಮಾಹಿತಿಗಾಗಿ.
ಹೌದು ರಚನಾ.
ಏನು ಬುದ್ಧಿವಾದ ಹೇಳಿದ್ದಕ್ಕೆ ಅಧಿಕಾರಿ ಮೇಲೆಯೇ ಹಲ್ಲೆ ಮಾಡಿರುವಂತಹ ಘಟನೆ ನಡೆದಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಅವರಿಗೆ ಪ್ರಥಮ ಚಿಕಿತ್ಸೆಯನ್ನು ಕೂಡ ಕೊಡಿಸಿ ಅವರನ್ನ ಮನೆಗೆ ಕಳಿಸಲಾಗಿರುವಂತದ್ದು. ಮತ್ತೊಂದು ಕಡೆ ಏನ್ ಹಲ್ಲೆ ಮಾಡಿದ್ದಾರೆ, ಹಲ್ಲೆ ಮಾಡುವವರನ್ನ ಕೂಡ ಬಂಧಿಸಿದ್ದಾರಂತೆ. ಸೊ ದೃಶ್ಯದಲ್ಲಿ ನಾವು ಕೂಡ ತೋರಿಸ್ತಾ ಇದೀವಿ, ಹಲ್ಲೆಗೊಳಗಾದ ವ್ಯಕ್ತಿ ಯಾರು, ಹಲ್ಲೆ ಮಾಡಿದ ವ್ಯಕ್ತಿ ಯಾರು, ಏನಾಗ್ತಾ ಇದೆ ಅನ್ನುವಂಥದ್ದನ್ನು ಕೂಡ. ಅದು ಕರ್ತವ್ಯದಲ್ಲಿದ್ದಾಗಲೇ ಅಧಿಕಾರಿಗಳ ಮೇಲೆ ಈ ರೀತಿಯಾಗಿ ಒಂದು ಹಲ್ಲೆಯನ್ನ ಮಾಡುವಂಥದ್ದಿರ್ಬೋದು, ಅಥವಾ ಅವ್ರಗಳ ಮೇಲೆ ದೌರ್ಜನ್ಯ ಮಾಡ್ಲಿಕ್ಕೆ ಹೋಗುವಂಥದ್ದಿರ್ಬೋದು. ಈ ರೀತಿಯಾಗಿ ಅಧಿಕಾರಿಗಳ ಮೇಲೆ ಮಾಡ್ತಾರೆ ಸಾರ್ವಜನಿಕರು ಅಂತ ಅಂದ್ರೆ ಅಧಿಕಾರಿಗಳಿಗೆ ರಕ್ಷಣೆಯಲ್ಲಿದೆ. ನಾವು ಯಾವಾಗ್ಲೂ ಕೂಡ ಯಾವುದೇ ಸುದ್ದಿಗಳನ್ನ ಅಥವಾ ತಗೊಂಡಾಗ ಅಧಿಕಾರಿಗಳ ಮೇಲೆ ನಾವು ಅಧಿಕಾರಿಗಳನ್ನೇ ತರಾಟೆಗೆ ತೆಗೆದುಕೊಳ್ತೀವಿ. Because ಯಾಕೆಂದ್ರೆ ಸಾರ್ವಜನಿಕರಿಗೋಸ್ಕರ ನೀವು ಕೆಲಸ ಮಾಡ್ಬೇಕು, ಸಾರ್ವಜನಿಕೋಸ್ಕರ ನೀವು ಅವರ ಸಮಸ್ಯೆಗಳನ್ನ ಕೇಳ್ಬೇಕು, ಅವ್ರ ಕಷ್ಟಗಳಿಗೆ ನೀವು ಸ್ಪಂದಿಸ್ಬೇಕು ಅಂತ. ಆದ್ರೆ ಕೆಲವು ಅಧಿಕಾರಿಗಳು ಪಾಪ ಪ್ರಾಮಾಣಿಕವಾಗಿ ಕೆಲಸವನ್ನ ಮಾಡ್ತಾ ಇರ್ತಾರೆ. ಅಂತವರು ಏನೋ ಒಂದು ಬುದ್ಧಿಯನ್ನ ಹೇಳಿದಾಗ ಅದು ಅಲ್ಲಿ ಆ ರೀತಿಯಾಗಿ ಅನೈತಿಕ ಚಟುವಟಿಕೆಗಳು ಅಂದ್ರೆ ಧೂಮಪಾನ ಮಾಡುವಂಥದ್ದಿರ್ಬೋದು, ಮದ್ಯಪಾನ ಮಾಡುವಂಥದ್ದಿರ್ಬೋದು, ಈ ರೀತಿಯಾಗಿ ಯಾವುದೇ ಕೆಲಸಗಳನ್ನ ಮಾಡಬಾರ್ದು ಅಂತದ್ರಲ್ಲಿ ಮಾಡ್ತಾ ಇದ್ರು ಅಂದಾಗ ಅದನ್ನ ಅವರು ಹೇಳಿದ್ದಾರೆ, ಬುದ್ಧಿ ಹೇಳಿದಾಗ ಅದನ್ನ ತಿದ್ಕೊಳ್ಬೇಕಾಗಿರೋದು ಅವರ ಕರ್ತವ್ಯ. ಅದನ್ನ ಬಿಟ್ಟು ಅಧಿಕಾರಿಗಳ ಮೇಲೆ ಹಲ್ಲೆಗೆ ಮುಂದಾಗ್ತಾರೆ ಅಂತ ಅಂದ್ರೆ ಅಧಿಕಾರಿಗಳನ್ನ ಕಂಡ್ರೆ ಇವರಿಗೆ ಭಯ ಇಲ್ವಾ? ಅಧಿಕಾರಿಗಳಂದ್ರೆ ಅಷ್ಟೊಂದು ಇವ್ರುಗಳು ಸಲೀಸಾಗಿ ತಗೋಬಿಡ್ತಾರ? ನಾವೇನ್ ಹೇಳಿದ್ರು ಕೇಳ್ತಾರೆ ಅಂತ ಅನ್ಕೋಬಿಡ್ತಾರ? ಪೋಸ್ಟಲ್ಲಿ ಇದ್ದಾರೆ ಅಂದ್ರೆ ಅವ್ರಿಗೊಂದು ಮರ್ಯಾದೆ ಕೊಡ್ಬೇಕು. ತಪ್ಪಿದ್ದಾಗ ಪ್ರಶ್ನೆ ಮಾಡುವಂತಹ ಅಧಿಕಾರ ನಿಮ್ಗೆ ಹೆಂಗಿರುತ್ತೋ ಅವ್ರುಗಳು ಹೇಳ್ದಾಗ ಅದನ್ನ ಕೇಳುವಂತ ಅಧಿಕಾರ ನಿಮ್ಗೂ ಇರ್ಬೇಕು. ಅದನ್ನ ಬಿಟ್ಟು ಅವ್ರ ಮೇಲೆ ಏಕಾಏಕಿ ಹಲ್ಲೆಗೆ ಮುಂದಾಗ್ತೀವಿ ಅಂತ ಅಂದ್ರೆ ಹೇಗೆ?
ಇದನ್ನ ಯಾವ ರೀತಿಯಾಗಿ ಅಕ್ಸೆಪ್ಟ್ ಮಾಡ್ಕೋಬೇಕು? ಯಾಕೆ ಅವ್ರ ಅಧಿಕಾರಿಗಳಿರ್ತಾರೆ, ಪಬ್ಲಿಕ್ಕೋಸ್ಕರ ಕೆಲಸ ಮಾಡ್ಲಿಕ್ಕೆ ಬಂದಿರ್ತಾರೆ, ನೀವು ಬಂದು ಹಿಂಗೆ ಏಕಾಏಕಿ ಹಲ್ಲೆಯನ್ನ ಮಾಡಿದ್ರೆ ಯಾವ ರೀತಿಯಾಗಿ ಅದನ್ನ ಸಹಿಸ್ಕೊಳ್ತಾರ ಅವರು? ಸಹಿಸ್ಕೋಬೇಕಾದಂತ ನೆಸೆಸಿಟಿ ಕೂಡ ಇಲ್ಲ ಅವರಿಗೆ. ಹುಬ್ಬಳ್ಳಿ ತಾಲೂಕಿನ ಅದರಗುಂಚಿಯ ಗ್ರಾಮ ಲೆಕ್ಕಾಧಿಕಾರಿಗಳ ಕಚೇರಿಗೆ ಏನೋ ಒಂದು ಕೆಲಸವನ್ನ ಮಾಡ್ಲಿಕ್ಕೆ, ಅಂದ್ರೆ ಆಧಾರ್ ಕಾರ್ಡ್ ಸೀಡಿಂಗ್ ಮಾಡಿಸ್ಲಿಕ್ಕೆ ಬಂದಂತ ಸಂದರ್ಭದಲ್ಲಿ ನಡೆದಿರುವಂತ ಘಟನೆ ಇದು. ಈಗ ಸದ್ಯಕ್ಕೆ ಅಧಿಕಾರಿ ಕೂಡ ಚೇತರಿಸ್ಕೊಳ್ತಾ ಇದ್ದಾರೆ. ಇವರುಗಳನ್ನು ಕೂಡ ಬಂಧಿಸಲಾಗಿದೆ. ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಅವರುಗಳ ವಿರುದ್ಧ ಕ್ರಮ ಕೈಗೊಳ್ತಾರ, ಏನ್ ನಡೆಯುತ್ತೆ ಅಂತ.